ಇನ್ಸಿಡೆಂಟ್ ಆಯ್ತು ಯಾಕಂದ್ರೆ ಮಧ್ಯಾಹ್ನ ಸಾಧಾರಣ ಒಂದು ಗಂಟೆ ನಾಲ್ಕು ಗಂಟೆ ಹೊತ್ತಿಗೆ ಒಂದು ಇನ್ಸಿಡೆಂಟ್ ಆಯ್ತು ಯಾವ ರೀತಿ ಅಂತ ಹೇಳಿದ್ರೆ ಒಬ್ರು ಪೇಶೆಂಟ್ ಬಂದು ಪೇಶೆಂಟ್ ಕಡೆಯವರು ಬಂದು ಇಲ್ಲಿ ನಮ್ಮ ಡಿ ಗ್ರೂಪು ಡಾಕ್ಟರ್ ಆದಂತರವರಿಗೆ ಏಕವಚನ ಬೈದು ತುಂಬಾ ಗಲಾಟೆ ಮಾಡಿ ಹೋಗಿದ್ದಾರೆ ವಿಷಯ ಏನಂತಿದ್ರೆ ಇಲ್ಲಿ ಆ ಹೊತ್ತಲ್ಲಿ ನಮ್ಮ ಸ್ಕ್ಯಾನಿಂಗ್ ಸೆಂಟರ್ನ ಮೇಳಮವರು ಹುಷಾರಿಲ್ಲ ಲೀವ್ ಅಲ್ಲಿ ಹೋಗಿದ್ರು ಅದು ಇಲ್ಲಿ ಇನ್ಫಾರ್ಮ್ ಮಾಡಿ ಇಲ್ಲಿ ಮ್ಯಾನೇಜ್ಮೆಂಟ್ಗೆ ಇನ್ಫಾರ್ಮ್ ಮಾಡಿ ಲೀವ್ ಅಲ್ಲಿ ಹೋಗಿದ್ದಾರೆ ಆ ಸಮಯದಲ್ಲಿ ಅವರು ಈ ಡಿಗುಪ್ಪ ನೌಕರದರ್ ಅವರು ಕೇಳಿದ್ರು ಕೂತ್ಕೊಂಡಿರುವಂತ ಪೇಶೆಂಟ್ ಕೇಳಿದ್ರೆ ಯಾಕೆ ಬಂದು ಕೂತ್ಕೊಂಡಿದ್ರೆ ಅಂತ ಅದಕ್ಕೆ ಹೇಳಿದ್ರೆ ಈಗೀಗ ನನಗೆ ಸ್ಕ್ಯಾನಿಂಗ್ ಮಾಡ್ಲಿಕ್ಕೆ ಉಂಟು ಅಂತ ಹಾಗೆ ಇವ್ರು ಹೇಳಿದ್ರೆ ಅವ್ರು ಇಲ್ಲ ಇವತ್ತು ಅಂತ ಹೇಳಿದ್ರು ರಜೆಯಲ್ಲಿ ಇದ್ದಾರೆ ಅಂತ ಇಷ್ಟೇ ಕಾರಣಕ್ಕೋಸ್ಕರ ಅವರು ಇಲ್ಲಿ ತುಂಬಾ ದೊಡ್ಡ ಗಲಾಟೆ ಮಾಡಿ ಎಲ್ಲ ಏನೋ ಇಲ್ಲಿ ರದ್ದಾಂತ ಮಾಡಿ ಹೋಗಿದ್ದಾರೆ ಅದಕ್ಕೆ ಬೇಕಾದಂತಹ ಪ್ರೂಫ್ ಕೆಲವರು ಇಟ್ಕೊಂಡಿದ್ದಾರೆ ಅದರ ಬಗ್ಗೆ ನಾವು ಇವತ್ತು ಎ ಆರ್ ಸಮಿತಿಗೆ ಅವರು ವಿಷಯವನ್ನು ತಿಳಿಸಿದರು ನಾವೆಲ್ಲ ಕೂತ್ಕೊಂಡು ಅದರ ಬಗ್ಗೆ ಚರ್ಚೆ ಮಾಡಿದ್ದೇವೆ ಇದೇ ರೀತಿ ತುಂಬಾ ಸಲ ಇಂಥದ್ದು ಮೊದಲು ಸಹ ಇಂತ ತುಂಬಾ ಘಟನೆಗಳು ನಡೆದಿದೆ ಚಿಕ್ಕ ಚಿಕ್ಕ ವಿಷಯ ಗಲಾಟೆ ಮಾಡುವಂತಹ ವಿಷಯ ಆಗ್ತಾ ಇದೆ ಅದರ ರಕ್ಷಣೆಗೋಸ್ಕರ ನಾವೆಲ್ಲ ಇವತ್ತು ಡಿ ಗ್ರೂಪ್ನ ಎಲ್ಲ ಸಿಬ್ಬಂದಿ ವರ್ಗದವರು ಇದ್ದಾರೆ ಅದೇ ರೀತಿ ನಮ್ಮ ಡಾಕ್ಟರ್ಸ್ ಇದ್ದಾರೆ ಆಡಳಿತ ವೈದ್ಯಕೀಯ ಡಾಕ್ಟರ್ ಆಶಾ ಜ್ಯೋತಿ ಅವರಿದ್ದಾರೆ ಮತ್ತೆ ಅಲ್ಲಿ ಈ ನಮ್ಮ ಗೌರ್ಮೆಂಟ್ ಅಷ್ಟ ಎಲ್ಲ ಡಾಕ್ಟರ್ಸ್ ಎಲ್ಲ ಸೇರಿ ನಾವೊಂದು ಈ ನಿರ್ಧಾರಕ್ಕೆ ಬಂದಿದೆ ಯಾಕೆಂತ ಯಾವ ನಿರ್ಧಾರ ಅಂತ ಹೇಳಿದ್ರೆ ಇನ್ನು ಮುಂದೆ ಯಾವುದೇ ಇಂಥ ಹೈತಗಳ ನಡೆಯಬಾರ್ದ ಉದ್ದೇಶಕ್ಕೋಸ್ಕರ ನಾವೆಲ್ಲ ತೀರ್ಮಾನ ಮಾಡಿಕೊಂಡು ಈಗ ಅವರೊಂದು ಡಿ ಗ್ರೂಪ್ ಮತ್ತೆ ಡಾಕ್ಟರ್ ಸೇರ್ಕೊಂಡು ಇವತ್ತು ನಾಳೆ ಆದಂತ ಆ ವಿಷಯದ ಬಗ್ಗೆ ಕಂಪ್ಲೇಂಟ್ ಕೊಡಬೇಕಂತ ನಿರ್ಧಾರಕ್ಕೆ ಬಂದಿದ್ದಾರೆ ನಿನ್ನೆ ಆದಂತಹ ವಿಷಯದ ಬಗ್ಗೆ ಕಂಪ್ಲೇಂಟ್ ಕೊಡಬೇಕು ಯಾಕೆ ಇನ್ನು ಮುಂದೆ ಇಲ್ಲಿ ಬರುವಂತಹ ಪಾಪದ ಪೇಶೆಂಟ್ ಇರ್ತಾರೆ ಅವರಿಗೆ ತೊಂದರೆ ಆಗಬಾರ್ದು ತುಂಬಾ ಪೇಷೆಂಟ್ ಮಳೆಗಾಲದಲ್ಲಿ ಮಳೆಗಳಲ್ಲಿ ಬರ್ತಾರೆ ಇನ್ನು ಯಾರಿಗೆ ಅಂತಾರೆ ಈಗ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಈ ಇವತ್ತು ಕಂಪ್ಲೇಂಟ್ ಕೊಡಬೇಕಂತ ಈ ಒಂದು ವಿಷಯವನ್ನು ಇವತ್ತು ಪ್ರಸ್ತಾಪ ಮಾಡಿದ್ದಾರೆ ಅದರ ಬಗ್ಗೆ ನಾವೆಲ್ಲ ಕೂಲಂಕುಷವಾಗಿ ವಿಚಾರವನ್ನು ವಿಮರ್ಶೆ ಮಾಡಿ ಮುಂದಿನ ಕ್ರಮ ನಾವು ತೆಗೆದುಕೊಳ್ತೇವೆ ಅವರೇನು ದೂರ ಕೊಟ್ಟಿದ್ದಾರೆ ಇಲ್ಲ ಅವರೇನು ದೂರ ಕೊಟ್ಟಿಲ್ಲ ಸರ್ ಇಲ್ಲಿ ಆಸ್ಪತ್ರೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇಲ್ವಾ ಸೆಕ್ಯೂರಿಟಿ ಗಾರ್ಡ್ ಬಗ್ಗೆ ನಾವು ಮಾತಾಡ್ತಿದ್ದೇವೆ ನಮ್ಮಿಂದ ಇಲ್ಲಿ ಇಲ್ಲ ನಾವು ಪ್ರಸ್ತುತ ಅದರ ಬಗ್ಗೆ ನಾವು ಮನವಿಯೆಲ್ಲ ಕೊಟ್ಟಿದ್ದೇವೆ ಇದು ಓಂ ಗಾರ್ಸೆ ನಾಲ್ಕು ಅಂತ ವಿಷಯದ ಬಗ್ಗೆ ನಾವು ಮಾತಾಡಿಕೊಂಡಿದ್ದೇವೆ ಸದ್ಯ ಇಲ್ಲ ಅದನ್ನು ನಾವು ಮಾಡುವಂಥ ಕೆಲಸ ಮಾಡ್ತಾ ಕೊಟ್ಟು ಹಗಲು ಮತ್ತೆ ರಾತ್ರಿ ಪಾಳ್ಯದಲ್ಲಿ ಒಂದು ಪೊಲೀಸನ್ನು ಇಲ್ಲಿ ನಿಯೋಜನೆ ಮಾಡಬೇಕಂತ ಅವರ ಹತ್ರ